ವಿಜಯನಗರ ಜಿಲ್ಲೆಯ ಹಂಪಿ ಉತ್ಸವದ ಪ್ರಮುಖ ಆಕರ್ಷಣೆಯಾದ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ ನಿನ್ನೆ ಪ್ರೇಕ್ಷಕರ ಮನರಂಜಿಸಿತು. ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಹಾಗೂ ವಿಜಯನಗರ ಜಿಲ್ಲಾಡಳಿತ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಿಂದ ಹಿಡಿದು ಅದರ ಪತನದವರೆಗಿನ ದೃಶ್ಯಗಳನ್ನು ನೃತ್ಯ ರೂಪಕದಲ್ಲಿ ಕಟ್ಟಿಕೊಡಲಾಯಿತು. ನೂರ ಹತ್ತು ಸ್ಥಳೀಯ ಕಲಾವಿದರ ಮನೋಜ್ಞ ಅಭಿನಯ ಜನಮನ ಸೂರೆಗೊಂಡಿತು. ಶ್ರೀಕೃಷ್ಣ ದೇವರಾಯ ಪಟ್ಟಾಭಿಷೇಕ, ಯುದ್ಧಗಳು, ಸರ್ವಧರ್ಮಗಳ ಸಮನ್ವಯತೆ ಸೇರಿದಂತೆ ಸಂಗೀತ ನೃತ್ಯಗಳನ್ನು ಒಳಗೊಂಡ ಹಲವಾರು ದೃಶ್ಯಗಳು ವರ್ಣರಂಜಿತವಾಗಿ ಮೂಡಿಬಂದವು. ದೂರದರ್ಶನದೊಂದಿಗೆ ಕಲಾವಿದ ಎಚ್ಎಂ ಚಂದ್ರಶೇಖರ್ ಶಾಸ್ತ್ರಿ ಏಳು ದಿನಗಳ ಕಾಲ ತಾಲೀಮಿನ ನಂತರ ಉತ್ಸುಕತೆಯಿಂದ ಅಭಿನಯದಲ್ಲಿ ತೊಡಗಿಸಿಕೊಂಡಿರುವುದಾಗಿ ತಿಳಿಸಿದರು.
ಆದಿಲ್ ಶಾ ಆಗಿ, ಮಲ್ಲಿಕಾರ್ಜುನ ರಾಯ ಆಗಿ ಪಾತ್ರಗಳನ್ನು ಮಾಡ್ತಾ ಇದ್ದಾರೆ. ಮೊದಲಿಗೆ ಹರಿಹರನ ಪಾತ್ರವನ್ನು ಸಹ ಮಾಡ್ತಾ ಇದ್ದಾನೆ. ಇಲ್ಲಿ ನೂರ ಹತ್ತು ಜನ ಕಲಾವಿದರು ನಾವೇನು ಸ್ಥಳೀಯರಿದ್ದೀವಲ್ಲ, ಇದೆಲ್ಲ ನಮ್ಮ ಸೌಭಾಗ್ಯ ಅಂತೇಳಿ ನಾನು ಭಾವಿಸ್ತೇನೆ.
ಕೇಂದ್ರ ಸಂವಹನ ಇಲಾಖೆಯ ಅಧಿಕಾರಿ ಜಿತೇಂದ್ರ ಪಾಣಿ ಪಾಟೀಲ್ ವಿಜಯನಗರದ ಗತವೈಭವ ಕುರಿತು ಜನರಿಗೆ ಪರಿಚಯಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು.
ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಆಕ್ಟಿಂಗ್ ಮಾಡ್ತಾ ಇದ್ದಾರೆ. ಆಮೇಲೆ ಹಿಂದೆಗಡೆ ಬೇರೆ ಕ್ರೂ ಇದೆ. ನಾನು ಇಲ್ಲಿ ಇಲ್ಲಿಂದ ನೈನ್ಟೀನ್ ಏಯ್ಟಿ ಫೋರಿಂದ ನಾವು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಮೊದಲು ನಾವು ಕರ್ನಾಟಕ ವೈಭವ ಮಾಡ್ತಾ ಇತ್ತು. ಟೂ ಥೌಸಂಡ್ ತ್ರೀಯಿಂದ ನಾವು ಇದೇ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ, ವಿಜಯನಗರ ವೈಭವ.
ಮತ್ತೋರ್ವ ಅಧಿಕಾರಿ ಜೈಕುಮಾರ್ ಕಳೆದ ಇಪ್ಪತ್ಮೂರು ವರ್ಷಗಳಿಂದ ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ ನಡೆಸಿಕೊಂಡು ಬರಲಾಗುತ್ತಿದೆ ಎಂದು ತಿಳಿಸಿದರು.
Script and writing everything we are doing. So you can see the program and you can came to understand what we are doing for the Ministry of I and B, government. We are happy with audience and uh, we are uh, supporting from the state government, everything we are happy.
ಕಳೆದ ಏಳು ದಿನಗಳಿಂದ ನಡೆದ ಹಂಪಿ ಉತ್ಸವ ಇಂದು ಸಮಾರೋಪಗೊಳ್ಳಲಿದೆ.